ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Beautifull loka YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ಕೊಳ್ತಾ, ಇವತ್ತ ಏನಪ್ಪಾ ಏನು ಯಾವ್ದು ವಿಡಿಯೋ ಅಂತ ಎಲ್ಲರೂ ಕೂಡ ವೇಟ್ ಮಾಡತ್ತಿದ್ರಿ. ಯಾರು ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಯಾರು ಬಂದಿದಾರ, ಎಷ್ಟ್ ಮಂದಿ ಬಂದಿದಾರ ಅಂತ ಎಲ್ಲರೂ ಕೂಡ ಕಾಯ್ಲಿಕತ್ತಿದ್ದೀರಿ. ಸೊ ಎಲ್ಲ ರಿವೀಲ್ ಮಾಡ್ತೇನ್ರಿ, ಯಾರ್ಯಾರು ಬಂದಾರ, ಎಷ್ಟ್ ಮಂದಿ ಬಂದಾರ, ಏನೇನು ಅಂತ ಎಲ್ಲ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಅವರಿಂದ ನಮ್ಗೆ ಏನ್ ಹೆಲ್ಪ್ ಐತಿ ಅನ್ನೋದು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಅವರಿಂದ ನಮಗೂ ಎಷ್ಟೆಲ್ಲ ಹೆಲ್ಪ್ ಆಗ್ತೈತಿ, ಸೊ ನಮ್ ವಿಡಿಯೋ ಕೂಡ ಎಷ್ಟೆಲ್ಲ ಅದರಿಂದ ಇಂಪ್ರೂವ್ಮೆಂಟ್ ಆಗ್ತೈತಿ ಅನ್ನೋದು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ಅವನ್ನೆಲ್ಲ ನೋಡ್ಕೊಂಡ್ ಬರ್ರಿ, ನೋಡ್ಕೊಂಡಾದ್ಮೇಲೆ ಮತ್ತೆ ಸಿಗ್ತೇನೆ. ಆದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಕೇಳ್ಕೊಳ್ತೇನೆ. Thank you. ನನ್ನ ಯೂಟ್ಯೂಬ್ ಫ್ಯಾಮಿಲಿನ ಪರಿಚಯ ಮಾಡ್ಕೊಳತ್ತೇನೆ ನೋಡ್ರಿ. ಇಷ್ಟೊತ್ತನ ಹೇಳ್ದಂಗ ಇದೇನಪ್ಪಾ ಅಂದ್ರ ರಿಂಗ್ ಫಿಲ್ ಲೈಟ್. ಮತ್ತ ಇದೊಂದೇ ತರ್ಸಿರೇನ್ರಿ ಅಂತ ಕೇಳತ್ತಿದ್ರಿ. ಇಲ್ರಿ, ಅದ್ನು ಕೂಡ ತರ್ಸೇನಿ. ಆ ನಂತರ ಮೈಕ್ ಕೂಡ ತರ್ಸೇನಿ. ಆ ನಂತರ ಇದು ಸೆಲ್ಫಿ ಸ್ಟಿಕ್ ನೋಡ್ರಿ, ಇದಿಷ್ಟು ಕೂಡ ತರ್ಸಿದೇನಿ. ಮತ್ತ ಇದಕ್ಕ ಪ್ರೈಸ್ ಎಷ್ಟ್ ಬಿತ್ತ ಇದೆಲ್ಲಾ ಕೇಳಾಕತ್ತಿದ್ರಿ. ಎಲ್ಲಾ ಕುಡ್ಸಿ 1200 ಆಯ್ತ್ ನೋಡ್ರಿ. ಚೀಪ್ ಅಂಡ್ ಬೆಸ್ಟ್ ಒಳಗ ತಗೊಳ್ಬೋದ, ಏನಂತ ಬರೀ ಏನ್ ಕಾಸ್ಟ್ಲಿ ಇಲ್ಲ. ಬಟ್ ನಮಗ ವಿಡಿಯೋ ಮಾಡೋರ್ಗೆ ಇದು ಕಂಪಲ್ಸರಿ ಬೇಕಾ ಆಗ್ತೈತ್ರಿ. ಯಾಕಂತಂದ್ರ ನನ್ ವಿಡಿಯೋಗಳು ನೋಡಿರ್ಬೋದು ನೀವು ಲಾಸ್ಟ್ ಟೈಮ್, ಸ್ವಲ್ಪ ವಾಯ್ಸ್ ಕ್ಲಾರಿಟಿ ಇರಂಗಿಲ್ಲ. ಆ ನಂತರ ಈ ಸ್ಟ್ಯಾಂಡ್ ನೋಡ್ರಿ, ಸ್ಟ್ಯಾಂಡ್ ತಗೊಳ್ಳೋದ್ರಿಂದ ನಮಗ ಏನೆಲ್ಲ ಹೆಲ್ಪ್ ಆಗ್ತೈತೆ ಅಂದ್ರ ಒಂದ್ ಕಡೆ ನಾವ್ ಅಡ್ಜಸ್ಟ್ ಮಾಡಿ ಇಟ್ಟ ಏನಾದ್ರೂ ಕೆಲಸ ಕೂಡ ಮಾಡ್ಕೋಬಹುದು, ಅದ್ ವಿಡಿಯೋ ಆಗ್ತಿರ್ತೈತಿ. ಈಗ ನಾವ್ ಇದಿಲ್ಲಪ್ಪ ಅಂತಂದ್ರ ಕೈಯಾಗ ಮೊಬೈಲ್ ಹಿಡ್ಕೊಂಡ್ ಅಡ್ಯಾಡ್ಕೋತ ಕುಂದಿರ್ಬೇಕಾಗ್ತೈತ್ರಿ. ಸೊ ಈಗ ಅಡ್ಜಸ್ಟ್ಮೆಂಟ್ ತೋರ್ಸಾತ ನೋಡ್ರಿ ನಮ್ ತಮ್ಮ. ಈ ಅಡ್ಜಸ್ಟ್ಮೆಂಟ್ 5 to 6 feet ಐತ್ ನೋಡ್ರಿ, ಇದಂತ ಫೂಟ್ ಐತ್ರಿ ಇದ. ಆಮೇಲೆ ನೋಡ್ರಿ ಎಷ್ಟ್ ಹೈಟ್ ಕೂಡ ಆರಾಮ್ ಮಾಡ್ಕೋಬಹುದ್ರಿ, ಬೇಕಾದಷ್ಟ್ ಹೈಟ್ ಇಟ್ಕೊಂಡ. ಇದಕ್ಕೆ ಅಡ್ಜಸ್ಟ್ಮೆಂಟ್ ಕೂಡ ನಟ್ ಕೊಟ್ಟಿದಾರ್ರಿ. ಅದನ್ನ ನಾವು ಜಾಯಿಂಟ್ ಮಾಡ್ಕೊಂಡ ಆ ನಂತರ ನಾವ್ ಅದೇನ್ ರಿಂಗ್ ಲೈಟ್ ಏನ್ ಕೊಟ್ಟಿರ್ತಾರಲ್ಲ, ಆ ಲೈಟ್ ನ ಕೂಡ ನಾವು ಇದಕ್ಕ ಫಿಟ್ಟಿಂಗ್ ಮಾಡ್ಕೋಬಹುದು. ಫಸ್ಟ್ ನಾವ್ ಇದಕ್ಕ ಎಷ್ಟ್ ಬೇಕಷ್ಟ ಅದನ್ನ ಫಿಟ್ಟಿಂಗ್ ಮಾಡ್ಕೊಳ್ಬೇಕ್ರಿ. ಆಮೇಲೆ ಇದು ರಿಂಗ್ ಫಿಲ್ ಲೈಟ್ ಇಲ್ಲ ಐತ್ ನೋಡ್ರಿ, ಇದ್ರೊಳಗ ಮಸ್ತ್ ಬಂದೈತ್ರಿ. ಏನ್ ಚಲೋ ಐತಿ ಚಲೋ ಇಲ್ಲ ಅಂತ ಕೇಳಾಕತ್ತಿದ್ರಿ. ಚಲೋ ಐತ್ರಿ ಇದ, ಅಂತ ಪರಿ ಏನ ಅಷ್ಟ ಕ್ವಾಲಿಟಿ ಇದು ಕೂಡ ಅಲ್ಲ, ಅಷ್ಟ ಲೋ ಕ್ವಾಲಿಟಿ ಕೂಡ ಅಲ್ಲ, ಮಸ್ತ್ ಐತ್ರಿ. ಅಷ್ಟ ರೀಸನೇಬಲ್ ರೇಟ್ ಒಳಗ ಚೆನ್ನಾಗೈತಿ. ಇದನ್ನ ನೋಡ್ರಿ, ನಾವ ರೊಟೇಟ್ ಮಾಡ್ಕೊತ ಹೋದಂಗ ಇದು ಟೈಟ್ ಆಗ್ತೈತಿ. ಆ ನಂತರ ಇದನ್ನೆಲ್ಲ ನಾವು ಸೆಟ್ ಮಾಡ್ಕೊಂಡ್ ಇಟ್ಕೊಳ್ಬೇಕ್ರಿ. ಫಸ್ಟ್ ನಮ್ಗೆ ಎಷ್ಟು ಟೈಟ್ ಆಗೈತೆ ಆ ತರ ಸೆಟ್ಟಿಂಗ್ ಮಾಡ್ಕೊಂಡ್ ಸೆಟ್ ಮಾಡ್ಕೊಂಡ್ ನಾವು ಕರೆಕ್ಟ್ ಆಗಿ ನಮಗ್ ಹೆಂಗ್ ಬೇಕ, ನಮ್ಗ ಯಾವ ತರ ಯಾವ ಸೈಡ್ ಬೇಕು ಅದನ್ನೆಲ್ಲ ಸೆಟ್ ಮಾಡ್ಕೋಬೇಕ್ರಿ. ಆಮೇಲೆ ನಾವು ಫೋನ್ ಇಟ್ಕೊಳಕ್ ಅಡ್ಜಸ್ಟ್ಮೆಂಟ್ ಕೊಟ್ಟಾರ್ರಿ ಇದನ್ನ. ಇದನ್ನ ಕೂಡ ನಾವು ಅದಕ್ಕ ಒಂದ್ ಹೋಲ್ ಐತ್ರಿ ಅಲ್ಲಿ, ಅದಕ್ಕ ನಾವ್ ಅಡ್ಜಸ್ಟ್ ಮಾಡ್ಕೋಬೇಕ್ರಿ. ಇದನ್ನ ನಾವ್ ಬೆಂಡ್ ಕೂಡ ಮಾಡ್ಕೋಬಹುದು ಎಷ್ಟ್ ಕೆಳಗ್ ಬೇಕಷ್ಟ. ಆಮೇಲೆ ಫೋಕಸ್ ನೋಡ್ರಿ, ಎಲ್ಲ ಕರೆಕ್ಟ್ ಆಗಿ ನಾವ್ ಅದ್ ಲೈಟಿಗೆ ನಾವ್ ಮಿಡಲ್ ಆಗಿ ಯಾವ ತರ ಫೋಕಸ್ ಬೇಕು ಆ ತರ ಇಟ್ಕೋಬಹುದು. ಆನಂತಂದ್ರ ಇದ ಅಡಾಪ್ಟರ್ ಅದನ್ನ ಇದನ್ನ ಕೊಟ್ಟಾರ್ರಿ. ಅದನ್ನ ನಾವು ಅಡಾಪ್ಟರ್ ಯೂಸ್ ಮಾಡ್ಕೊಂಡ ನಾವ್ ಇದನ್ನ ಲೈಟ್ ಕೂಡ ಹಚ್ಕೊಳಕ್ ನಾವ್ ಚಾರ್ಜರ್ ಇದಕ್ಕನ ಹಾಕೋಬಹುದ್ರಿ. ಎಲ್ಲದಕ್ಕೂ ಆಗುವಂಗ ಕನೆಕ್ಷನ್ ಇದನ್ನ ಕೊಟ್ಟಾರ. ನಾವ್ ಇದನ್ನ ಹಾಕಿದ್ವಿ ಅಂತಂದ್ರ ನೋಡ್ರಿ ಇಲ್ಲಿ ತೋರ್ಸಾಕತ್ತಾನ. ಇದನ್ನ ನಾವ್ ಲೈಟ್ಗೆ ಹಚ್ಕೊಳಕಂತಂದ ಹಾಕೋಬಹುದ್ರಿ. ಇಲ್ಲ ಇದ್ರೊಳಗ ಫುಲ್ ಫೋಕಸ್ ಲೈಟ್ ಜಾಸ್ತಿ ಬೇಕ ನಮಗ, ಕಡಿಮೆ ಬೇಕ, ಯಾವ ತರ ಬೇಕಂತ ಇಟ್ಕೋಬಹುದ್ರಿ ಇದನ್ನ. ಜಾಸ್ತಿ ಬಾಳ ಲೈಟ್ ಬೇಕಪ್ಪ ಅಂತಂದ್ರ ಜಾಸ್ತಿ ಮಾಡ್ಕೋತಾ ಹೋಗೋದು, ಕಡಿಮೆ ಬೇಕಂದ್ರ ಕಡಿಮೆ ಮಾಡ್ಕೋತ ಬರೋದ್ ನೋಡ್ರಿ. ಈ ತರ ಜಾಸ್ತಿ ಕಡಿಮೆ ಎಲ್ಲಾ ಸೆಟ್ಟಿಂಗ್ ಕೊಟ್ಟಾರ್ರಿ. ಬಾರಿ ಮಸ್ತ್ ಐತ್ ನೋಡ್ರಿ. ಈಗ ಇದೇನ್ ತೋರ್ಸಾಕತ್ತಾನಲ್ಲ, ಇದ ಸೆಲ್ಫಿ ಸ್ಟಿಕ್ಕಿಂಗ್ ನೋಡ್ರಿ. ಇದ ನನಗ್ ಬಾಳ್ ಬಾಳ್ ಇಷ್ಟ ಆಗಿದ್ದಂದ್ರ ಅದ್ರೊಳಗ ಇದ ನೋಡ್ರಿ. ಎಷ್ಟ್ ಮಸ್ತ್ ಐತಪ್ಪ ಅಂತಂದ ನೋಡ್ಬೋದು ನೀವು. ಎಷ್ಟ್ ಕ್ವಾಲಿಟಿ ಕೂಡ ಚೆನ್ನಾಗೈತಿ ನೋಡ್ಬೋದು ನೀವು. ತೋರ್ಸಿದಲ್ಲ, ಈ ತರ ನಾವ್ ಮಾಡ್ಕೊಂಡಿದ್ ಕೈಯಾಗಿತ್ತಂದ್ರ ಆರಾಮಾಗಿ, ಅದಿತ್ತಂದ್ರ ದೊಡ್ಡ ರಿಂಗ್ ಲೈಟ್ ನಾವೆಲ್ಲಾ ಕಡೆ ಹಿಡ್ಕೊಂಡ್ ಅಡ್ಡಾಡಕ್ ಆಗಂಗಿಲ್ರಿ. ಇದಿತ್ತಂದ್ರ ಆರಾಮ್ಸೆ ನಾವೆಲ್ಲಾ ಕಡೆ ತಗೊಂಡ್ ಹೋಗ್ಬೋದು. ಆರಾಮ್ ಒಂದ್ ಪರ್ಸ್ ಒಳಗ್ ಇಟ್ಕೊಂಡ್ ಆರಾಮ್ ಹೋಗ್ಬೋದ್ರಿ ನಾವ್ ಬ್ಯಾಗ್ ಒಳಗ. ಈಸಿ ಐತಿ. ಇದ್ ನೋಡ್ರಿ, ಅಡ್ಜಸ್ಟ್ಮೆಂಟ್ ತೋರ್ಸಾತಾನ. ಮ್ಯಾಲ ಫೋಕಸ್ ಅದಕ್ಕೂ ಕೂಡ ಲೈಟ್ ಕೊಟ್ಟಾನ. ಆಮೇಲೆ ಇದು ಕೆಳಗ ಫಿಟ್ಟಿಂಗ್ ನೋಡ್ರಿ, ಇದೆಲ್ಲ ರೊಟೇಟ್ ಮಾಡ್ಕೊಳಕ್ ಮ್ಯಾಲ ಕೆಳಗ ಫೋನಿಗೆ ಅಡ್ಜಸ್ಟ್ಮೆಂಟ್ ಕೊಟ್ಟಾನ. ಅದನ್ನ ಮ್ಯಾಲ ಇರ್ತೈತಲ್ರಿ, ಅದನ್ನ ಸ್ವಲ್ಪ ನಾವ್ ಜಗ್ಗಿ ಮ್ಯಾಲ ಹಿಡ್ಕೊಂಡ್ ಆದ್ಮೇಲೆ ನಾವ್ ಅದನ್ನ ಫೋನ್ ಇದನ್ನ ಹಾಕ್ಬೇಕ್ರಿ. ಇದಕ್ಕ ನಟ್ಟ ಬೋಲ್ಟ್ ಆತರ ಏನಿಲ್ಲ, ಬರೀ ಮ್ಯಾಲಿಂದ ಹಿಂಗ್ ಸ್ವಲ್ಪ ಎಬ್ಸಿದ್ರಂದ್ರ ಸಾಕ, ನಾವ್ ಫೋನ್ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಬಹುದು. ಅದಕ್ಕೂ ಕೂಡ ಲೈಟ್ ಕೊಟ್ಟಾನ್ರಿ. ಚೆನ್ನಾಗೈತಿ ಆ ಲೈಟ್ ಕೂಡ, ಮಸ್ತ್ ಫೋಕಸ್ ಬೀಳ್ತೈತ್ರಿ. ನೋಡ್ಬೋದು ನೀವು ಡೈರೆಕ್ಟ್ ಆಗಿ ನಾವು ತೋರ್ಸಾಕತ್ತೇವಿ ಆತರ ಅಂತ. ಈ ಕನೆಕ್ಷನ್ ಮಾಡ್ಕೊಡ್ರಿ ನೀವ್ ಇದನ್ನ. ಇದು ಕನೆಕ್ಟ್ ಮಾಡ್ಕೊಂಡ್ ಆದ್ಮೇಲೆ ನೋಡ್ರಿ, ಇಲ್ಲೆಲ್ಲಾ ಕ್ಲಿಯರ್ ಆಗಿ ತೋರ್ಸಾಕತ್ತಾನ. ಈ ತರ ನಾವು ಬ್ಲೂಟೂತ್ ಅನ್ನ ಕನೆಕ್ಟ್ ಮಾಡ್ಕೊಳಕ ಒಂದ್ ಸಪರೇಟ್ ಆಗಿ ಇದನ್ನ ಕೊಟ್ಟಾರ. ಅದ್ರೊಳಗ್ ನಾವ್ ಅದನ್ನ ಆನ್ ಮಾಡ್ಕೊಂಡ್ವಿ ಅಂದ್ರ, ಪೇರ್ ಮಾಡ್ಕೊಂಡ್ವಿ ಅಂದ್ರ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗ್ತೈತಿ ನೋಡ್ರಿ. ಇದು ಮಸ್ತ್ ಐತಿ. ನನಗ್ ಮಾತ್ರ ತುಂಬಾ ತುಂಬಾ ಇಷ್ಟ ಆಯ್ತ. ನಿಮ್ಗೂ ಕೂಡ ನೋಡ್ರಿ, ಇಲ್ಲಿ ನೋಡಾತೆ ನಾ ವಿಡಿಯೋ ಮಾಡಾಕತ್ತಿದ್ನಿ, ಅವೆಲ್ಲಾ ಸೆಟ್ಟಿಂಗ್ ಮಾಡ್ಕೊಳಕತ್ತಿದ್ದ. ನೋಡ್ಬೋದು ನೀವ್ ಎಷ್ಟ್ ಚೆನ್ನಾಗ್ ಕಾಣತೈತಿ, ಎಷ್ಟ್ ಕ್ಲಾರಿಟಿ ಐತಿ ಅಂತ ಹೇಳಿ ಕೂಡ ನೋಡ್ಬೋದು. ಎಲ್ಲಾ ಫೋನ್ ಒಳಗರಿ ನಾವ್ ಅಲ್ಲೇ ಕ್ಲಿಕ್ ಮಾಡ್ಕೊಳ್ಬೋದ. ಎಲ್ಲಾ ಮಸ್ತ್ ಅಂದ್ರೆ ಮಸ್ತ್ ಐತಿ ನೋಡ್ರಿ. ಏನ್ ಅದನ್ನ ಸ್ಟ್ಯಾಂಡ್ ಇಟ್ಟು ಕೂಡ ನಾವ್ ಕೈಯಾಗ ಆಪರೇಟ್ ಮಾಡ್ಕೊಳ್ಬೋದು. ಆ ತರ ಕೊಟ್ಟಾರ್ರಿ ಸಿಸ್ಟಮ್. ಬಾರಿ ಐತಿ ಸ್ಟ್ಯಾಂಡ್ ಕೂಡ. ನಾ ಇಟ್ಟು ತೋರ್ಸಾಕತ್ತೇನ್ ನಿಮ್ಗ. ಇದ್ ನೋಡ್ರಿ, ಸೆಲ್ಫಿ ಸ್ಟಿಕ್ ಅಂದ್ರ ಕೈಯಾಗ ಅಷ್ಟೇ ಹಿಡ್ಕೊಳ್ಳೋ ತರ ಆ ತರ ಏನಿಲ್ರಿ, ಕೆಳಗೆ ಇಡೋ ತರಾನು ಅವ್ರ ಸಿಸ್ಟಮ್ ಕೊಟ್ಟಾರ. ಮ್ಯಾಲ್ ನೋಡ್ರಿ, ಈ ತರ ವಿಡಿಯೋ ಮಾಡಾಕತ್ತೇನ್ ನಮ್ಮ ಮನಿ ಒಳಗ. ನೋಡ್ಬೋದು ನೀವ್ ಎಷ್ಟ್ ಚೆನ್ನಾಗಿ ಅನ್ಸಾತೈತಿ ಅಂತ ಹೇಳಿ. ಆ ನಂತರ ಮೈಕ್, ಮೇನ್ ನಮಗ್ ಮೈಕ್ ಬೇಕಾಗಿತ್ರಿ. ಯಾಕಂತಂದ್ರ ವಾಯ್ಸ್ ಕ್ಲಾರಿಟಿ ಚೆನ್ನಾಗಿರಲ್ಲ, ಎಲ್ಲ ಮಕ್ಕಳ ಸಿಕ್ಕಾಪಟ್ಟಿ ಓಡಾಡ್ತಿರ್ತಾರ, ಅದ್ರ ಸೌಂಡ್ ಈ ಸೌಂಡ್ ಎಲ್ಲಾ ಮಿಕ್ಸ್ ಆಗಿ ಚೆನ್ನಾಗಿ ಕೇಳಿಸ್ತಿರ್ಲಿಲ್ಲ. ಸೊ ಅದ್ರ ಸಲುವಾಗಿ ಫಸ್ಟ್ ಮೈಕ್ ತರ್ಸನಾಗತ್ತಿದ್ದೆ ನಮ್ ತಮ್ಮ. ಸೊ ಮೈಕ್ ತರಿಸ್ದೆ ನೋಡ್ರಿ. ಎರಡ್ ಮೈಕ್ ಬಂದಿದಾವ. ಮಸ್ತ್ ಅಂದ್ರ ಮಸ್ತ್ ಬಂದಿದಾವ್ರಿ. ಯಾವು ಕೂಡ ಅಷ್ಟ್ ಚಲೋ ಇಲ್ಲ ಅಂತಿಲ್ಲ. ನಾ ಫ್ಲಿಪ್ಕಾರ್ಟ್ ಒಳಗ ಆರ್ಡರ್ ಮಾಡಿದ್ದೆ ರೀ. ಮಸ್ತ್ ಬಂದಾವ. ಏನ್ ಆ ತರ ಲೋ ಕ್ವಾಲಿಟಿ, ಆ ತರ ಸ್ವಲ್ಪ ಕಡಿಮೆ ರೊಕ್ಕದಾಗ ತರ್ಸೇನಿ, ಚಲೋ ಬಂದಾವ ಇಲ್ಲ ಅಂತ ಹೇಳಿ ನಂಗೆ ಸ್ವಲ್ಪ ಹೆದರಿಕೆ ಇತ್ರಿ. ಆದ್ರ ಬಾಳ್ ಚಂದ ಬಂದಾವ ನೋಡ್ರಿ. ಇದಕ್ಕೂ ಕನೆಕ್ಟರ್ ಕೊಟ್ಟಾರ, ಎಲ್ಲಾ ಬ್ಲೂಟೂತ್ ಕೊಟ್ಟಾರ. ಪೇರ್ ಮಾಡಾಕ ಇದು ರಿಸೀವರ್ ರೀ, ರಿಸೀವರ್ ಕೊಟ್ಟಾರ. ಆಮೇಲೆ ಐಫೋನ್ ಇದ್ದವ್ರಿಗೆ ಸಪರೇಟ್ ಐಫೋನ್ ಕನೆಕ್ಟರ್ ಕೊಟ್ಟಾರ. ಎಲ್ಲಾ ಕೊಟ್ಟಾರ ನೋಡ್ರಿ, ಚೆನ್ನಾಗೈತಿ.